ಸೊ ನಿಮಗೆ ಏನ್ ಅನ್ಸುತ್ತೆ ಸರ್ ಇದೆಲ್ಲ ನೋಡಿದಾಗ? ಹೌದು, ಹೋದಾಗ ಯಾರೋ ಒಬ್ರು ಶೇಕ್ ಹ್ಯಾಂಡ್ ಮಾಡ್ತೀವಿ ಅಂತ ಹೇಳಿ ಬ್ಲೇಡಲ್ಲಿ ಕುಯ್ದಂತ ಇತಿಹಾಸ ಆಗಿರ್ಬೋದು, ಅಥವಾ ಈಗ ಅವರ ಅಗಲಿಕೆ ನಂತರ ಅವರ ಸ್ಮಾರಕ ಇದ್ದಕ್ಕಿದ್ದಾಗೆ ರಾತ್ರೋರಾತ್ರಿ ಕಣ್ಮರೆ ಆಗಿದ್ದು, ಆಮೇಲೆ ಅದನ್ನ ಆ ಭೂಮಿ ವಿವಾದಗಳು ಆ ಭೂಮಿದು, ಆಮೇಲೆ ಈಗ ಸರ್ಕಾರ ವಶಪಡಿಸ್ಕೊಂಡಿದ್ದು ಎಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ, ಎಕ್ಸಾಕ್ಟ್ ಆಗಿ ಏನ್ ಅನ್ಸುತ್ತೆ ಸರ್ ಅಂತ ಹೇಳಿ?
ಅಪ್ಪ ಅವ್ರ ಹೆಸರಿನ ಜೊತೆನೆ ಸಾಹಸ ಸಿಂಹ ಅಂತ ಬರುತ್ತೆ. ಮೊದಲಿಗೆ ನಾವು ಸಾಹಸ ಸಿಂಹ ಅಂತಲೇ ಹೇಳ್ತೀವಿ. ಅವರ ಜೀವನದುದ್ದಕ್ಕೂ ಅವರು ಸಾಹಸಗಳನ್ನು ಎದುರಿಸ್ಕೊಂಡೇ ಬಂದಿದ್ದಾರೆ. ಹಾಗಾಗಿ ನಮ್ಮ ವೈಯಕ್ತಿಕ ಕುಟುಂಬಕ್ಕೂ ಅದು ತಪ್ಪಿದ್ದಲ್ಲ. ನಮಗೂ ಕೂಡ ಅದೇ ದಾರಿಯಲ್ಲಿ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಆ ಸಾಹಸಗಳನ್ನು ಎದುರಿಸೋ ಶಕ್ತಿ ನಮಗೆ ಅಪ್ಪ ಅವರೇ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ನಾವು ಎದುರಿಸ್ಕೊಂಡೇ ಬಂದಿದ್ದೀವಿ. ತಮ್ಮೆಲ್ಲರ ಒಂದು ಹಾರೈಕೆ, ಆಶೀರ್ವಾದ, ಪ್ರೋತ್ಸಾಹದಿಂದ ನಮಗೆ ಅದರ ಪ್ರತಿಫಲ ಕೂಡ ಅದು ಸಿಗ್ತಾ ಇದೆ. ಅದು ಸಂತೋಷ. ಹಾಗಾಗಿ ನೀವುಗಳೇ ನಮಗೆ ಶಕ್ತಿ, ನೀವುಗಳೇ ನಮಗೆ ಶ್ರೀರಕ್ಷೆ.
ಬರ್ತ್ಡೇ ಸೆಲೆಬ್ರೇಷನ್ ಬಗ್ಗೆ ಹೇಳೋದಾದ್ರೆ ಸರ್?
ನಾವು ಪ್ರಯತ್ನ ಪಡ್ತಾ ಇದ್ದೀವಿ. 18ನೇ ಸೆಪ್ಟೆಂಬರು ಈ ಒಂದು ಕರ್ನಾಟಕ ರತ್ನ ಏನಿದೆ ಅದು ಮಾನ್ಯ ಮುಖ್ಯಮಂತ್ರಿಗಳು ನೀಡಬೇಕು. ಅದು ನಮ್ಮ ಮೈಸೂರು ಸ್ಮಾರಕದಲ್ಲೇ ಅವರು ಬಂದು ಅದನ್ನು ನೀಡಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಆಶಿಸ್ತಾ ಇದ್ದೀವಿ. ನೋಡೋಣ, ಒಂದೆರಡು ದಿನದಲ್ಲಿ ಅದು ಖಚಿತ ಆಗುತ್ತೆ.
ಸರ್, ವಿಧಾನಸೌಧ ಮುಂಭಾಗದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡೋದು ಒಂದು ಹೆಮ್ಮೆ ಅಲ್ವಾ ಸರ್?
ಸುದೀಪ್ ಸರ್ದು.
ಏನಮ್ಮ?
ವಿಧಾನಸೌಧದ ಮುಂಭಾಗದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ರೆ ಒಂದು ಹೆಮ್ಮೆ ಅಲ್ವಾ ಸರ್? ಯಾಕಂದ್ರೆ ಎಲ್ಲ ಕರ್ನಾಟಕ ರತ್ನ ಪ್ರಶಸ್ತಿಗಳನ್ನು ಅಲ್ಲೇ ಕೊಟ್ಟಿರೋದು. ಸೊ ಅದೊಂದು ರೀತಿ ಸಂಭ್ರಮದ ತರ ಇರುತ್ತೆ ಒಂದು ಅಂತ.
ಅದು ನಿಜಕ್ಕೂ ಸಂತೋಷನೇ, ಹೆಮ್ಮೆ ವಿಚಾರನೇ. ಅದು ಹಾಗೇ ಅದರ ಒಂದು ನಿಯಮನೇ ಅದು ಮಾಡಿ ಮಾಡಿ ಅದೇ ಥರದ ಒಂದು ನಿಯಮ ಆಗಿದ್ದಿದ್ರೆ ಅದು ಹಾಗೇ ಆಗಲಿ. ಆದರೆ ಸ್ಮಾರಕದಲ್ಲೂ ಬಂದು ಕೊಟ್ಟರೂ ಕೂಡ ಅದು ಸಂತೋಷನೇ. ಯಾಕಂತಂದರೆ ಅದು ಅಪ್ಪವ್ರಿಗೆ ಮಾಡಿರ್ತಕ್ಕಂಥ ಸ್ಮಾರಕ, ಅವರಿಗೆ ಸಮರ್ಪಿಸಿರ್ತಕ್ಕಂಥ ಅದು ಒಂದು ಸ್ಮಾರಕ, ಅವ್ರಿಗೆ ಸಮರ್ಪಣೆ ಆಗಿರ್ತಕ್ಕಂಥ ಒಂದು ಸ್ಮಾರಕ ಅದು. ಹಾಗಾಗಿ ಅದು ಕೂಡ ಶ್ರದ್ಧಾಂಜಲಿ, ಒಳ್ಳೆಯ ಶ್ರದ್ಧಾಂಜಲಿನೇ. ಹಾಗಾಗಿ ಎಲ್ಲೇ ಮಾಡಿದ್ರೂ ನಮಗೆ ಸಂತೋಷ.